ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಇದು ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತು ಮಾಡಿ.
ಓನರ್ ಎಷ್ಟಾಗಿದ್ದಾರೆ?
ಹಾಂ, ಸೆಕೆಂಡ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಫ್ರೆಶ್ ರನ್ನಿಂಗ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ಒಂದು ಎಪ್ಪತ್ತೈದು.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರ?
ಎಲ್ಲ ಹೊಸ ಕಂಡೀಷನ್ ಮಾಡ್ಸೀನಿ ಸರ್, ಹೊಸ ಇಂಜಿನ್ ಮಾಡಿಸಿದ್ದೀವಿ ಮೊನ್ನೆ.
ಹೊಸ ಇಂಜಿನ್ ಮಾಡಿಸಿದ್ರ?
ಹೌದು.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬರುತ್ತೆ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಲ್ಲ ಫುಲ್ ಕ್ಯಾಶ್ ಗಾಡಿ.
ಜೀತೋದಲ್ಲಿ ಯಾವ್ದು ಗಾಡಿ ಇದೆ? Jeeto plus strong?
Jeeto plus.
Jeeto.
Diesel ಗಾಡಿ, ಜೀತೋ ಪ್ಲಸ್.
ಹ್ಞೂ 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 ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರೆಲ್ಲ fifty percent okay.
Back side ತೊಟ್ಟಿ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಡೈಮಂಡ್ ಶೀಟ್ ಹಾಕ್ಸಿದ್ದೀವಿ, ಚೆನ್ನಾಗಿದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಚಿತ್ರದುರ್ಗ.
ಚಿತ್ರದುರ್ಗ.
ಹಾಂ.
ಅಲ್ಲಿ ಲೋಕಲ್?
ಹೌದೌದು, ಲೋಕಲ್.
ಎಷ್ಟು ಹೇಳ್ತಾರೆ ಅಣ್ಣ ಗಾಡಿಗೆ ರೇಟ್ ಇದು?
ಗಾಡಿಗೆ ಎರಡು ಎಂಬತ್ತೈದು ಸರ್.
ಎರಡು ಎಂಬತ್ತು ಹೇಳ್ತಾ ಇದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡ್ತೀನಿ ಸರ್, ಒಂದು ಹತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ತನಕನೂ ಕಮ್ಮಿ ಕೊಡ್ತೀನಿ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಗಾಡಿ. ಹೌದು.
ಈಗ ಹೇಳ್ತಾ ಇರೋದು?
ಎರಡು ಎಂಬತ್ತು ಹೇಳ್ತೀವಿ, ಫೈನಲ್ ಒಂದು ಎರಡು ಅರವತ್ತಕ್ಕೆ ಬಂದರೆ ಬಿಡ್ತೀನಿ.
ಎರಡು ಅರವತ್ತು ಫೈನಲ್ ಆಗುತ್ತೆ.
ಹಾಂ.
ಮಹೀಂದ್ರ ಜಿ ಜೀತೋ ಪ್ಲಸ್ಸಾ?
ಹಾಂ, Jeeto plus diesel.
Extra fitting ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಸರ್, ಮಾಮೂಲಿ ಇದೆ ಏನು.
ಹ್ಞೂ ಹ್ಞೂ
ಸರ್ ಇದೆ, ಯಾರು ಎಕ್ಸ್ಚೇಂಜ್ ಇದ್ದರೆ ಹೇಳ್ಬಿಡ್ರಿ, ಟಾಟಾ ಏಸ್ ಎಕ್ಸ್ಚೇಂಜ್ ಇದ್ದರೆ.
ಟಾಟಾ ಏಸ್ ಎಕ್ಸ್ಚೇಂಜ್ ಬೇಕಾದ್ರೆ ಮಾಡ್ಕೊಡ್ತೀರಾ?
ಹೌದೌದು.
ಜೀತೋ ಕೊಟ್ಟರೆ, ಟಾಟಾ ಏಸ್ ಕೊಟ್ಟರೆ ಜೀತೋ ಎಕ್ಸ್ಚೇಂಜ್ ಆಗುತ್ತೆ.
ಹಾಂ, ಎಕ್ಸ್ಚೇಂಜ್ ಆಗುತ್ತೆ. ಗಾಡಿ ಚೆನ್ನಾಗಿದ್ರೆ ಅವ್ರನ್ನೂ ಮಾತಾಡ್ಕೊಂಡು.
ಹ್ಞೂ ಹ್ಞೂ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ. ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಅಲ್ಲಿ ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
ಇಲ್ಲಾಂದ್ರೆ ಟಾಟಾ ಏಸ್ ಬಂದರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಗಾಡಿ ಕೊಡಿ.
ಓಕೆ ಸರ್, ಯಾರಿದ್ರು ಬಂದು ಮಾಡ್ತೀವಿ.
Thank you.
Okay.